ಜಲಪ್ರಳಯವು ನಲವತ್ತು ದಿನ ಭೂಮಿಯ ಮೇಲೆ ಇದ್ದು ನೀರು ಹೆಚ್ಚುತ್ತಾ ನಾವೆಯನ್ನು ಎತ್ತಲು ಅದು ನೀರಿನ ಮೇಲೆ ತೇಲಾಡಿತು. ಎಂಥ ದೊಡ್ಡ ಒಂದು ಹಡಗು ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ. ನೀರು ಯಾವಾಗ ಕೆಳಗಡೆಯಿಂದ ಯಾವುದು ಒಳ ಇದು ಒಳಹರಿವು ನೀರು ಭೂಮಿಯ ಅಂತರ್ಜಲದಿಂದ ನೀರು ಬಂತು ಮೇಲ್ಗಡೆಗೆ, ಮೇಲೂ ಮಳೆ ಆಗ್ತಾ ಇರೋದ್ರಿಂದ ಹಡಗು ನೆಲದಿಂದ ತೇಲೋದಕ್ಕೆ ಶುರು ಮಾಡ್ತು. ನೀರು ಪ್ರಬಲವಾಗಿ ಬಹು ಹೆಚ್ಚಲು ನಾವೆಯು ಅದರ ಮೇಲೆ ಚಲಿಸಿತು. ನೀರು ಭೂಮಿಯ ಮೇಲೆ ಅತ್ಯಧಿಕವಾಗಿ ಪ್ರಬಲವಾದದ್ದರಿಂದ ಆಕಾಶಮಂಡಲದ ಕೆಳಗಿರುವ ಎಲ್ಲ ದೊಡ್ಡ ಬೆಟ್ಟಗಳು ಮುಚ್ಚಿ ಹೋದವು. ಸುಮಾರು ಅದು ಜಲಪ್ರಳಯ, ನಾವು ಸುನಾಮಿ ಇವೆಲ್ಲ ನೋಡಿದ್ವಿ, ಒಂದೊಂದು ನಗರನ ಮುಳುಗಿಸಿರೋದನ್ನ ನಾವು ನೋಡಿದ್ದೀವಿ. ಆದರೆ ಇಲ್ಲಿ ಬೆಟ್ಟಗಳ ಎತ್ತರಕ್ಕೆ ನೀರು ಬಂತು ಅಂತ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಇನ್ನೆಂಥ ಒಂದು ಸೈಕ್ಲೋನು, ಇನ್ನೆಂಥ ಒಂದು ಕಾರ್ಯ ದೇವ್ರು ಮಾಡ್ತಾ ಇದ್ದಾರೆ. ಇಡೀ ಸೃಷ್ಟಿನ ನಾಶ ಮಾಡಬೇಕು ಅಂತ ದೇವರು ಸಂಕಲ್ಪ ಮಾಡಿದ್ದಾರೆ. ನೀರು ಆ ಬೆಟ್ಟಗಳಿಗಿಂತಲೂ ಹದಿನೇಳು ಮೊಳ ಹೆಚ್ಚಲು ಅವುಗಳು ಸಂಪೂರ್ಣವಾಗಿ ಮುಚ್ಚಿ ಹೋದದ್ದರಿಂದ ಪಶು, ಪಕ್ಷಿ, ಮೃಗ, ಕೀಟಗಳು, ಮನುಷ್ಯರು ಸಮೇತವಾಗಿ ಭೂಮಿಯ ಮೇಲೆ ಚಲಿ ಭೂಮಿಯ ಮೇಲೆ ಸಂಚರಿಸುವ ಸಕಲ ಪ್ರಾಣಿಗಳು ಲಯವಾದವು. ಎಲ್ಲ ಮುಳುಗಿ ಕೊಚ್ಕೊಂಡೋಗಿ ಸತ್ತೋದ್ವು ಅಂತ ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಮೂಗಿನಿಂದ ಶ್ವಾಸ ಬಿಡುವ ಭೂಜಂತುಗಳೆಲ್ಲ ಸತ್ತವು. ಮನುಷ್ಯರು ಮೊದಲುಗೊಂಡು ಪಶು ಪಕ್ಷಿ ಕ್ರಿಮಿಗಳವರೆಗೂ ಭೂಮಿಯ ಮೇಲಿದ್ದೆಲ್ಲ ನಾಶವಾಯಿತು. ಅವು ಭೂಮಿಯ ಮೇಲಿಂದ ಲಯವಾಗಿ ಹೋದವು. ನೋಹನನು ಅವನೊಂದಿಗೆ ನಾವೆಯಲ್ಲಿದ್ದ ಜೀವಿಗಳು ಮಾತ್ರ ಉಳಿದರು. ನಾವು ಸೃಷ್ಟಿಕರ್ತನಿಗೆ ವಿರೋಧವಾಗಿ ಎತ್ತದ, ನಾವು ವಿರೋಧವಾಗಿ ಕಾರ್ಯಗಳನ್ನ ಮಾಡಿದ್ರೆ ಸೃಷ್ಟಿಕರ್ತನೂ ಆದಂಥ ಯೆಹೋವ ದೇವರು ಅದನ್ನು ನಾಶಪಡಿಸ್ಬಿಟ್ಟ ಅಂತ ಇಲ್ಲಿ ಬ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಎಷ್ಟೋ ಒಂದು ಪುರಾಣ ಗ್ರಂಥದಲ್ಲಿ ಇದರಲ್ಲೆಲ್ಲ ನೋಡಿದಾಗ ನಾವೆಯಲ್ಲಿ ಜನಗಳು, ಪ್ರಾಣಿಗಳು, ಪಕ್ಷಿಗಳು ಹೋಗ್ತಾ ಇರೋದನ್ನ ಕೆತ್ತನೆ ಮಾಡಿದ್ದಾರೆ ಈಗಲೂ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ. ಕೆಲವೊಂದು ಕಡೆ ಪುರಾತನ ಈಜಿಪ್ಟು ಇದರಲ್ಲೆಲ್ಲ ನಾವು ಇದ್ರ ಬಗ್ಗೆ ಕೆತ್ತನೆ ಮಾಡಿದ್ದಾರೆ. ಇಂಥ ಒಂದು ಜಲಪ್ರಳಯ ಆಗಿರೋದ್ರ ಬಗ್ಗೆ ನಿದರ್ಶನಗಳಿವೆ. ಎಲ್ಲ ಒಂದು ಇತಿಹಾಸಕ್ಕೂ ಬೈಬಲ್ ಸಾಕ್ಷಿಯಾಗಿ ನಿಂತಿದೆ. ಜಲಪ್ರಳಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ನೋಡುವ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ದೇವರು ನಿಮ್ಮ ಕುಟುಂಬವನ್ನು ಸಂರಕ್ಷಿಸಿ ಕಾಪಾಡಲಿ. ಆಮೇನ್.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಜಲಪ್ರಳಯದ ನಾಲ್ಕನೇ ಭಾಗವನ್ನು ನಾವು ನೋಡ್ತಾ ಇದ್ದೀವಿ. ದೇವರ ವಾಕ್ಯವನ್ನು ನೋಡೋಣ. ಪ್ರಳಯದ ನೀರು ಭೂಮಿಯ ಮೇಲೆ ನೂರೈವತ್ತು ದಿನ ಪ್ರಬಲವಾಯಿತು. ತರುವಾಯ ದೇವರು ನೋಹನನ್ನು ಅವನ ಸಂಗಡ ನಾವೆಯಲ್ಲಿದ್ದ ಎಲ್ಲ ಪಶು ಪಕ್ಷಿಗಳನ್ನು ನೆನಪಿಗೆ ತಂದುಕೊಂಡು ಭೂಲೋಕದ ಮೇಲೆ ಗಾಳಿ ಬೀಸುವಂತೆ ಮಾಡಲಾಗಿ ನೀರು ತಗ್ಗಿತು. ದೇವರು ಬೆಟ್ಟದ ಎತ್ತರಕ್ಕೆ ಬಂದಂತ ನೀರನ್ನ ಈಗ ಏನ್ ಮಾಡ್ತಾ ಇದ್ದಾರೆ? ತಗ್ಗಿಸ್ತಾ ಇದ್ದಾರೆ. ಯಾವುದರಿಂದ? ಬಿರುಗಾಳಿಯನ್ನ ಕಳಿಸ್ಕೊಟ್ಟು ನೀರು ತುಂಬಿದಂತ ಒಂದು ಜಾಗದಿಂದ ನೀರನ್ನು ಬೇರೆ ಕಡೆಗೆ ಸಾಗಿಸ್ತಾ ಇದ್ದಾರೆ.